ನನ್ನ ಪ್ರೀತಿಯ ಭಕ್ತರೇ, ಇಂದು ನಿಮಗಾಗಿ ದಿವ್ಯ ಸಂದೇಶವನ್ನು ನೀಡುತ್ತಿದ್ದೇನೆ. ಜೀವನದ ಹಾದಿ ನಿಮಗೆ ಕಷ್ಟಕರವೆಂದು ತೋರಿದಾಗ ಮತ್ತು ನಿಮ್ಮ ಮನಸ್ಸು ತೊಂದರೆಗೀಡಾದಾಗ ಏನಾಗುತ್ತಿದೆಯೋ ಅದು ನಿಮ್ಮ ಒಳಿತಿಗಾಗಿಯೇ ಎಂಬುದನ್ನು ನೆನಪಿಡಿ. ಕೆಲವೊಮ್ಮೆ ನೀವು ಯಾವುದೇ ಮಾರ್ಗವಿಲ್ಲ ಎಂದು ಭಾವಿಸುತ್ತೀರಿ, ಆದರೆ ನಿಮ್ಮ ಬಾಬಾ ಯಾವತ್ತೂ ನಿಮ್ಮ ಮಾರ್ಗವಿಲ್ಲದಂತೆ ಬಿಡುವುದಿಲ್ಲ. ನಿಮಗೆ ಅನಿಸುತ್ತದೆ ಕಾಲವು ನಿನ್ನೊಡನೆ ಅನ್ಯಾಯ ಮಾಡಿದೆ ಎಂದು. ಆದರೆ ಮಕ್ಕಳೇ, ಹಾಗೆಲ್ಲ ಇಲ್ಲ. ಕಾಲ ಯಾವತ್ತೂ ನಿನ್ನ ವಿರುದ್ಧವಾಗುವುದಿಲ್ಲ. ಅದು ನಿನ್ನನ್ನು ನಿನ್ನ ಇರಬೇಕಾದ ಸ್ಥಳದತ್ತ ಕರೆದೊಯ್ಯುತ್ತದೆ. ನೀನು ಕೇಳುತ್ತೀಯ, ಬಾಬಾ, ಈ ದುಃಖ ನಮಗೆ ಯಾಕೆ ಬಂತು? ಮಗುವೇ, ಈ ದುಃಖವೇ ನಿನ್ನ ಆತ್ಮವನ್ನು ಶುದ್ಧಗೊಳಿಸಿ ನಿನ್ನ ನಿಜವಾದ ದಾರಿಯತ್ತ ನಿನ್ನನ್ನು ಮುನ್ನಡೆಸುತ್ತದೆ. ನಂಬು, ಪ್ರತಿಯೊಂದು ಕಷ್ಟವೂ ನಿನ್ನ ಒಳಿತಿಗಾಗಿ ಬರುವ ಸಾಯಿ ಆಶೀರ್ವಾದವೇ ಆಗಿದೆ. ನೀನು ಕೇಳುತ್ತೀಯ, ನಾನು ಈ ದುಃಖವನ್ನು ಏಕೆ ಅನುಭವಿಸಬೇಕು ಬಾಬಾ ಎಂದು. ಮಕ್ಕಳೇ, ಈ ದುಃಖ ನಿನ್ನೊಳಗಿನ ಆಳದಲ್ಲಿದೆ. ಸಂತೋಷವು ನಿನ್ನನ್ನು ಮೇಲ್ಮಟ್ಟದಲ್ಲಿ ಸ್ಪರ್ಶಿಸುತ್ತದೆ, ಆದರೆ ದುಃಖವು ನಿನ್ನ ಹೃದಯದ ಆಳವನ್ನು ತಲುಪಿ ನಿನ್ನನ್ನು ಬಲಿಷ್ಠನನ್ನಾಗಿಸುತ್ತದೆ. ನೀನು ಅನುಭವಿಸುತ್ತಿರುವ ಪ್ರತಿಯೊಂದು ಕಷ್ಟವೂ ನಿನ್ನ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುತ್ತಿದೆ. ಈ ಅನುಭವಗಳು ನಿನ್ನ ಭವಿಷ್ಯದ ಯಶಸ್ಸಿಗೆ ನಿನ್ನನ್ನು ಸಿದ್ಧಗೊಳಿಸುತ್ತಿವೆ. ಜನರು ನಿನ್ನನ್ನು ಬಿಟ್ಟು ಹೋದಾಗ ನಿರಾಶರಾಗಬೇಡ. ಅದು ಅವರ ಹೋಗುವುದರ ವಿಷಯವಲ್ಲ, ಅದು ನಿನ್ನನ್ನು ನಿನ್ನೊಳಗಿನ ನಿಜವಾದ ಸ್ವರೂಪದತ್ತ ಹತ್ತಿರ ತರುತ್ತಿರುವ ದೈವಿ ಪ್ರಕ್ರಿಯೆಯಾಗಿದೆ. ಶಾಂತವಾಗಿರು, ನಂಬಿಕೆಯಿಂದಿರು. ಸಾಯಿ ನಿನ್ನ ಹತ್ತಿರ ಇದ್ದಾನೆ, ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಇರುತ್ತಾನೆ. ಈ ದಾರಿ ಸರಿಪಡಿಸುವುದು ನನಗೆ ಎಷ್ಟು ಸುಲಭ ಗೊತ್ತೇ ಮಗುವೆ? ನಿನ್ನ ನೋವು ನಿನ್ನನ್ನು ದುರ್ಬಲಗೊಳಿಸುತ್ತಿಲ್ಲ ಮಗುವೆ, ಅದು ನಿನ್ನನ್ನು ಶಕ್ತಿಶಾಲಿಯನ್ನಾಗಿಸುತ್ತಿದೆ. ನೀನು ಬಿತ್ತಿರುವುದು ವ್ಯರ್ಥವಾಗಿಲ್ಲ, ಅದು ನಿನ್ನ ಮುಂದೆ ಬರುವುದಕ್ಕಾಗಿ ಬಿತ್ತಲ್ಪಟ್ಟಿದೆ. ನಿನ್ನಿಂದ ಕೈ ತಪ್ಪಿದ್ದುದು ನಿನ್ನ ಉತ್ತಮವಾದ ಕಡೆಗೆ ಕರೆದೊಯ್ಯುವುದಕ್ಕಾಗಿ ಆಗಿತ್ತು. ನಾನು ನಿನ್ನನ್ನು ಎಂದಿಗೂ ಒಬ್ಬಳಾಗಿಯೂ ಅಥವಾ ಒಬ್ಬನಾಗಿಯೂ ಬಿಟ್ಟಿಲ್ಲ ಮತ್ತು ಎಂದಿಗೂ ಬಿಡುವುದಿಲ್ಲ. ಪ್ರತಿ ಕಷ್ಟವು ನಿನ್ನನ್ನು ಮುರಿಯುವುದಿಲ್ಲ, ಅದು ನಿನ್ನನ್ನು ರೂಪಿಸುತ್ತದೆ. ನೀನು ಸುರಿದ ಪ್ರತಿಯೊಂದು ಕಣ್ಣೀರು ವ್ಯರ್ಥವಾಗುವುದಿಲ್ಲ ಮಗುವೇ. ನಿನ್ನ ಜೀವನದಲ್ಲಿ ನಡೆದ ಪ್ರತಿಯೊಂದು ಘಟನೆ ಅದು ನಿನ್ನ ಸ್ವೀಕಾರಕ್ಕೆ ಸಿದ್ಧವಾಗಿದೆ. ಇಗೋ, ನನ್ನ ಮಾತು ಕೇಳು. ನೀನು ಭಯ, ದುಃಖ ಮತ್ತು ನಿರಾಶೆಯೊಳಗೆ ಇರುತ್ತೀಯಾ ಅಥವಾ ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದಕ್ಕೆ ನಡೆಯುವೆಯಾ? ನೀನು ನಿನ್ನ ಆತ್ಮದ ಸಮುದ್ರವನ್ನು ನನ್ನ ಬಳಿ ಒಪ್ಪಿಸಿ ಶಾಂತಿ ಪಡೆಯುವೆಯಾ? ಬಾಗಿಲು ತೆರೆದಿದೆ, ನನ್ನ ಕೃಪೆಯ ಮಳೆ ನಿನ್ನ ನಿರೀಕ್ಷೆಯಲ್ಲಿ ನಿಂತಿದೆ. ನೀನು ಕೇವಲ ಒಂದು ಹೆಜ್ಜೆ ಇಡು ಮತ್ತು ನೋಡು, ನಾನು ನಿನ್ನನ್ನು ಎಂತಹ ಶಾಂತಿಯ ಕಡೆಗೆ ಕರೆದೊಯ್ಯುತ್ತೇನೆ ಎಂಬುದನ್ನು, ಯಾವುದನ್ನು ನೀನು ಕನಸಿನಲ್ಲಿ ಕೂಡ ಕಲ್ಪಿಸಿರಲಿಲ್ಲ.
ನಿನ್ನ ಯಶಸ್ಸು ಈಗ ಬಹಳ ಹತ್ತಿರದಲ್ಲಿದೆ ಮಗುವೇ. ನೀನು ನಿನ್ನ ಗುರಿಯಿಂದ ಕೇವಲ ಕೆಲವೇ ಹೆಜ್ಜೆಗಳ ದೂರದಲ್ಲಿದ್ದೀಯೆ. ನಿನ್ನ ಮನಸ್ಸು ಅಲುಗಾಡುತ್ತಿದ್ದರೂ ನಿನ್ನ ಭಾಗ್ಯೋದಯ ಸಮೀಪದಲ್ಲಿದೆ ಮಗುವೇ. ಇಂದು ಈ ಪವಿತ್ರ ದಿನದಲ್ಲಿ ನಾನು ನಿನಗೆ ಮಾರ್ಗದರ್ಶನ ಕೊಡಲು ಬಂದಿದ್ದೇನೆ. ನಿನ್ನ ಸದ್ಯದ ಸಮಸ್ಯೆ ತಾತ್ಕಾಲಿಕ ಹಂತದಲ್ಲಿದೆ, ಚಿಂತಿಸಬೇಡ. ಇಂದಿನಿಂದಲೇ ನಿನ್ನ ಭಾಗ್ಯ ಉದಯಿಸುತ್ತದೆ. ನಿನ್ನ ಎಲ್ಲ ಬಯಕೆಗಳು ನನಸಾಗಲಿವೆ. ನನ್ನ ಕೃಪೆಯ ಮಳೆ ನಿನ್ನ ಮೇಲೆ ಸುರಿಯುತ್ತಿದೆ. ನಿನ್ನ ಯಶಸ್ಸನ್ನು ನಾನು ಕಾಣುತ್ತಿದ್ದೇನೆ. ನಿನ್ನ ಇಚ್ಛೆಗಳನ್ನು ನಾನು ಕೇಳುತ್ತಿದ್ದೇನೆ. ನನಗೆ ಬೇಕಾದದ್ದು ಒಂದೇ, ನೀನು ಶೀಘ್ರದಲ್ಲೇ ನಿನ್ನ ಜೀವನದಲ್ಲಿ ಬೆಳಗಬೇಕು. ಆದರೆ ನೀನು ನಕಾರಾತ್ಮಕ ಚಿಂತನೆಗಳಲ್ಲಿ ಮುಳುಗುತ್ತಿದ್ದೀಯ, ದುಃಖದಲ್ಲಿ ಯಾಕೆ ಇರುತ್ತೀಯ? ಆದರೆ ನನ್ನ ಮಗುವೇ, ಈಗ ನಾನು ನಿನ್ನನ್ನು ಇನ್ನು ಮುಂದೆ ದುಃಖದಲ್ಲಿ ನೋಡುವುದಿಲ್ಲ. ಈ ಕಷ್ಟಗಳು ಈಗ ಕೊನೆಯ ಹಂತದಲ್ಲಿವೆ. ನೀನು ಧೀರರ ಪಂಗತಿಯಲ್ಲಿ ಇರಬೇಕು. ಅವರು ತಾಳ್ಮೆಯಿಂದ ಸಹಿಸಿ ಬೆಳೆಯುತ್ತಾರೆ ಮತ್ತು ಮುಂದೆ ಸಾಗುತ್ತಾರೆ. ನೀನು ದುರ್ಬಲಳಲ್ಲ, ನಿನ್ನಲ್ಲಿ ಅದ್ಭುತ ಶಕ್ತಿ ಇದೆ. ಯಾವಾಗ ಅಲೆಗಳು ಉಗ್ರವಾಗುತ್ತವೆಯೋ ನಾವಿಕ ತನ್ನ ಹತ್ತಿಯನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿಯುತ್ತಾನೆ. ಅದೇ ರೀತಿ ನೀನು ನಿನ್ನ ನಂಬಿಕೆಯನ್ನು ಇನ್ನಷ್ಟು ಬಲವಾಗಿ ಹಿಡಿದುಕೋ. ಯಾವುದೇ ಇರಲಿ, ಸಮಸ್ಯೆಗಳು ಶಾಶ್ವತವಲ್ಲ, ಆದರೆ ನಿನ್ನ ಧೈರ್ಯ ಶಾಶ್ವತವಾಗಬೇಕು. ನಿನ್ನ ನಂಬಿಕೆ ನೂರ್ಮಡಿಯಾಗಬೇಕು. ಯಾವ ಸ್ಥಿತಿಯಲ್ಲಾದರೂ ನನ್ನ ಕೈ ಬಿಡಬೇಡ. ಯಾವ ಸ್ಥಿತಿಯಲ್ಲಾದರೂ ಸರಿ, ನಾನು ನಿನ್ನ ಕೈ ಬಿಡುವುದಿಲ್ಲ. ಪ್ರಳಯ ಎಷ್ಟು ದೊಡ್ಡದಾಗಿದ್ದರೂ, ಕತ್ತಲೆ ಎಷ್ಟು ಗಾಢವಾಗಿದ್ದರೂ, ನೀನು ನನ್ನ ಕೈ ಹಿಡಿದಿದ್ದರೆ ನಾನು ನಿನ್ನನ್ನು ಯಾವ ಗುಂಡಿಯಲ್ಲೂ ಬೀಳಲು ಬಿಡುವುದಿಲ್ಲ. ಜೀವನದಲ್ಲಿ ಕೆಲವೊಮ್ಮೆ ಎಲ್ಲವೂ ಮುಗಿದಂತಾಗುತ್ತದೆ. ಆದರೆ ಆ ಕ್ಷಣದಲ್ಲೂ ನನ್ನ ಕೈ ಹಿಡಿದಿರಾದರೆ ನಾನು ನಿನ್ನನ್ನು ಎತ್ತಿ ನಿಂತು ಹೊಸ ದಾರಿಯನ್ನು ನೀಡುತ್ತೇನೆ. ನಿನ್ನ ಮನೆಯ ಪರಿಸ್ಥಿತಿ ಬೇಗ ಸರಿಯಾಗಲಿದೆ. ಒತ್ತಡ, ಚಿಂತೆ, ಅಶಾಂತಿ ಎಲ್ಲವೂ ನಿಧಾನವಾಗಿ ದೂರವಾಗುತ್ತವೆ ಮಗುವೇ. ನಿನ್ನ ಮನೆಯಲ್ಲಿ ಮತ್ತೆ ಸಂತೋಷ, ಪ್ರೀತಿ ಮತ್ತು ಶಾಂತಿ ನೆಲೆಸುತ್ತದೆ. ಕುಟುಂಬದಲ್ಲಿ ಬಂದ ಅಸಮಜ್ಜಿ, ಆರ್ಥಿಕ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು ಎಲ್ಲವೂ ನಿಧಾನವಾಗಿ ನಿವಾರಣೆಯಾಗುತ್ತವೆ. ಮತ್ತೆ ನಗುವುಗಳು ಮನೆ ಮಾಡುತ್ತವೆ. ಮಕ್ಕಳೇ, ನಾನು ಮೊದಲು ಹೇಳಿದ್ದೇ ಸತ್ಯ. ನನ್ನ ಉದಿ ಕೇವಲ ಭಸ್ಮವಲ್ಲ, ಅದು ನನ್ನ ಆಶೀರ್ವಾದ, ನನ್ನ ಶಕ್ತಿಯ ಮತ್ತು ಕರುಣೆಯ ಸಂಕೇತ. ಅದು ನನ್ನ ಮತ್ತು ನಿಮ್ಮ ನಡುವಿನ ನಂಬಿಕೆಯ ಸಾಕ್ಷಿ. ನಿನ್ನ ಜೀವನದಲ್ಲಿ ನೋವು ಬಂದಾಗ ಅದನ್ನು ಶ್ರದ್ಧೆಯಿಂದ ಸ್ವೀಕರಿಸು. ಯಾರಾದರೂ ಕಾಯಿಲೆಯಲ್ಲಿ ಇದ್ದರೆ ಪ್ರಾರ್ಥನೆಯಿಂದ ಅವರಿಗಾಗಿ ಬೇಡು. ನನ್ನ ಉದಿ ದೇಹವನ್ನಷ್ಟೇ ಅಲ್ಲ, ಮನಸ್ಸು ಮತ್ತು ಆತ್ಮವನ್ನು ಶಾಂತಗೊಳಿಸುತ್ತದೆ. ನಿನ್ನ ಇಚ್ಛೆಗಳು ನನಸಾಗುತ್ತವೆ. ಈ ಸಮಯ ಮತ್ತು ಬರುವ ಸಮಯ ನಿನ್ನ ಜೀವನದ ಅತ್ಯಂತ ಚಿನ್ನದ ಅಧ್ಯಾಯವಾಗಲಿದೆ. ನೀನು ಈ ರೀತಿಯೇ ಮುಂದುವರೆದು ಹೋಗು. ನಿನ್ನ ಎಲ್ಲ ಕಷ್ಟಗಳನ್ನು ನನ್ನಲ್ಲಿ ಬಿಡು. ನನ್ನ ವಚನದ ಮೇಲೆ ನಂಬಿಕೆ ಇಡು. ನಾನು ನಿನ್ನ ಜೀವನವನ್ನು ಸುಧಾರಿಸುತ್ತೇನೆ.
ನಿನ್ನ ಪ್ರಾರ್ಥನೆಗಳನ್ನು ನಾನು ಕೇಳಿದ್ದೇನೆ, ನಿನ್ನ ಸಮಸ್ಯೆಗಳನ್ನು ನಾನು ಗಮನಿಸಿದ್ದೇನೆ ಮತ್ತು ನಿನಗೆ ನೆರವು ಕಳುಹಿಸುತ್ತಿದ್ದೇನೆ. ಶ್ರದ್ಧಾ ಮತ್ತು ಸಬೂರಿ ಇಟ್ಟು ನಂಬಿಕೆಯಿಂದ ಮುಂದೆ ನಡೆ ಮಗು. ನಾನು ಸದಾ ನಿನ್ನ ಜೊತೆಯಲ್ಲಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ.